ಸ್ನೇಹಿತರೆ ನಮಸ್ಕಾರ. ತಂದೆ ಚನ್ನೇಗೌಡನ ಹೆಸರಲ್ಲಿದ್ದ ಜಾಗವನ್ನು ಮಗನ ಹೆಸರಿಗೆ ಖಾತೆ ಮಾಡೋದಕ್ಕೆ ಬಿಲ್ ಕಲೆಕ್ಟರ್ 50,000 ರೂಪಾಯಿ ಲಂಚ ಕೇಳ್ದ ಎನ್ನೋ ಆರೋಪದ ಮೇಲೆ ಸಾಮಾಜಿಕ ಹೋರಾಟಗಾರರು ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸ್ತಿದ್ದಾರೆ. ಆ ಹೋರಾಟಕ್ಕೆ ಸಂಬಂಧಪಟ್ಟ ಸಂಪೂರ್ಣ ವಿವರವನ್ನ ನಾನು ನಿಮ್ಮ ಮುಂದೆ ಇಡಲಿದ್ದೇನೆ. ಅದಕ್ಕಿಂತ ಮೊದಲು ಆ ಬಿಲ್ ಕಲೆಕ್ಟರ್ ಯಾವ ರೀತಿ ಹಣ ಕೇಳಿದ್ದಾನೆ ಎಂಬುದಕ್ಕೆ ಒಂದು ಆಡಿಯೋ ಇದೆ, ಕೇಳ್ಕೊಂಬರೋಣ ಬನ್ನಿ.
ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡು.
ಹಲೋ.
ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡು, ಆಮೇಲೆ ಏನು ಮಾತಾಡೋಣ.
ಹೌದಾ?
ಹಾ.
ಅಲ್ಲ, ನೀವು ಇಷ್ಟಿಷ್ಟು ಅಂತ ಹೇಳ್ಬಿಟ್ರೆ ಕೊಡ್ಬೋದಪ್ಪ, ನೀವೇನು ಹೇಳಲ್ಲ.
ಒಂದ್ 50,000 ಕೊಟ್ಬಿಡತ್ತೆ ಹೋಗು.
50,000ನಾ?
ಹ್ಮ್.
ಪಕ್ಕನಾ?
ಹಾ.
ನಿಮ್ಮೂರಿಂದ 50,000.
ಮೂರರಿಂದ?
ಹಾ.
ಹಾ.
ಸರಿನಾ?
ಹ್ಮ್, ಆಯ್ತು. ಆಮೇಲೆ ನನ್ಗೇನು ತೊಂದ್ರೆ ಮಾಡಿ ಕಣಪ್ಪ, ಆಮೇಲೆ ನನ್ಗೇನು ತೊಂದ್ರೆ ಮಾಡ್ಬಿಟ್ಟಿ ಆಮೇಲೆ.
ಹಾ. ಸರಿ ಸರಿ ಆಯ್ತು.
ಅಲ್ಲ ಕಣೋ, ನನ್ಗೇನಾದ್ರು ಮಾಡಿ ಆಮೇಲೆ.
ಹಾ. ಏನಿಲ್ಲ, ಏನ್ ಮಾಡೋಣ?
ಓ, ಏನೋ ಮಾಡ್ಬಿಟ್ಟಿ ಆಮೇಲೆ ಇನ್ನೊಂದ್ 3 ವರ್ಷ ಆದ್ರೆ ರಿಟೈರ್ಡ್ ಆಗೋದು.
ಹಾ ಸರಿ.
ಕೇಳಿದ್ರಲ್ಲ ಆ ಬಿಲ್ ಕಲೆಕ್ಟರ್ ಮಾತನ್ನ. ತನಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ರೂ ಕೂಡ ಲಂಚದ ಹಣವನ್ನ ತೆಗೆದುಕೊಳ್ಳೋದಕ್ಕೆ ಭಾರಿ ಕುತೂಹಲದಿಂದ ಇದ್ದಾರೆ. ಹಾಗಾದ್ರೆ ಅವ್ರ ಹಿಂದೆಲಿ ಯಾರ್ಯಾರು ಇದ್ದಾರೆ ಅಂದ್ರೆ ಕಣ್ಣಿಗೆ ಕಾಣುವಂಥದ್ದು PDO. ಇದಕ್ಕೆ ಕಾರಣ ಆಗಿರೋದು PDO ಅಂತ ಹೇಳ್ತಿದ್ದಾರೆ ಪ್ರತಿಭಟನಾಕಾರರು. ಹಾಗಾದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಕೇಳೋಣ.
ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಇವತ್ತು ತಾಲೂಕು ಪಂಚಾಯಿತಿಯ ಮುಂದೆ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಇವತ್ತು ಕುಣಿಗಲ್ ತಾಲೂಕು ಘಟಕದಿಂದ ಒಂದು ಧರಣಿ ಸತ್ಯಾಗ್ರಹನ ಹಮ್ಮಿಕೊಂಡಿದೆ. ಪ್ರಮುಖವಾಗಿ ನಿಮಗೆ ಗೊತ್ತಿರುವಂತೆ ಇಡೀ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ PDOಗಳು ಯಾವ ರೀತಿಯಾದಂಥ ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂತ ಅನ್ನೋದಕ್ಕೆ ಇಲ್ಲಿಯೂ ಕೂಡ ಒಂದು ಅದೇ ರೀತಿಯಾದಂಥ ಒಂದು ಘಟನೆ ಉದಾಹರಣೆಯಾಗಿ ಸಾಕ್ಷಿಗಳ ಸಮೇತ ಇವತ್ತು ನಾವು ಪ್ರತಿಭಟನೆಗೆ ಕೂತಿದ್ದೀವಿ. ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಯಾವ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದೀವಿ ಅನ್ನೋದು ಗೊತ್ತಿದ್ರೂ ಕೂಡ ಈ PDO taluk ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗಿರ್ತಕ್ಕಂಥ ಕೋರ್ಟ್ ಆದೇಶದಂತೆ ಖಾತೆ ಮಾಡಲಿಕ್ಕೆ ಆ ಆದೇಶ ತಗೊಂಡೋಗಿ ಕೊಟ್ಟರೆ 3 ತಿಂಗಳಾದರೂ ಕೂಡ ಖಾತೆಯನ್ನು ಮಾಡೋದಿಲ್ಲ. ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದ ವಿಷ್ಣು ವಿಜಯ ಅವರದ್ದು ಖಾತೆ ಆಗಬೇಕಾಗಿರೋದು ಅವರ ತಾತ ಪಟೇಲ್ ಚನ್ನಿಗೌಡನ ಹೆಸರಿನಲ್ಲಿ ಇದ್ದಂಥ ಅಲ್ಲಿ ಅವರ ಹೆಸರಿನಲ್ಲಿ ಇರ್ತಕ್ಕಂಥ ಖಾತೆಯನ್ನು ಪೌತಿ ಖಾತೆ ಮೇಲೆ ಮಾಡಬೇಕಾಗಿತ್ತು. ವಿನಾಕಾರಣವನ್ನು ಜಗಳ ತೆಗೆದು ತಾಲೂಕ್ ಪಂಚಾಯತಿ EO ನ್ಯಾಯಾಲಯಕ್ಕೆ ಬಂತು. EO ನ್ಯಾಯಾಲಯದಲ್ಲಿ ಆದೇಶ ಆಗಿ ಮತ್ತೆ ಅಲ್ಲಿಗೆ ಹೋಯಿತು. ಅಲ್ಲಿಗೆ ಹೋದರೂ ಕೂಡ ಆದೇಶದಂತೆ ಖಾತೆ ಮಾಡಲಿಕ್ಕೆ ಮೀನಾಮೇಷ ಎಣಿಸಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ. ಅರ್ಜಿಗೆ ಯಾವುದೇ ರೀತಿಯಾದಂಥ ಸ್ಪಂದನೆ ಕೊಟ್ಟಿಲ್ಲ. ಅದಾದ ನಂತರದ ಒತ್ತಡದ ಮೇಲೆ ನಂತರ ಸ್ಪಾಟ್ ಇನ್ಸ್ಪೆಕ್ಷನ್ ಅಂತ ಹೇಳ್ಬಿಟ್ಟು ಜಾಗದ ತನಿಖೆಗೆ ಜಾಗನ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು PDO ಮತ್ತು ಬಿಲ್ ಕಲೆಕ್ಟ್ರು ಇಬ್ಬರು ಕೂಡ ಆ ಜಾಗಕ್ಕೆ ಹೋಗ್ತಾರೆ. ಆಗ ಅಲ್ಲಿ ನಡೆದಿರ್ತಕ್ಕಂಥ ಸನ್ನಿವೇಶ, ನಮ್ಮ ಬಿಲ್ ಕಲೆಕ್ಟ್ರ್ ಏನು ಹೇಳ್ತಾರೆ ಅದಕ್ಕೆ ನೀನು ಬದ್ಧವಾಗಿರಬೇಕು, ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಹೋಗಿರ್ತಾರೆ. ಅದಾದ ಒಂದು ವಾರದ ನಂತರದಲ್ಲಿ ಇದೇ ಬಿಲ್ ಕಲೆಕ್ಟರು ವೀರಭದ್ರಯ್ಯ ಅನ್ನೋ ಬಿಲ್ ಕಲೆಕ್ಟರು, ಬಾಗೇನಹಳ್ಳಿ ಪಂಚಾಯಿತಿಯ ವೀರಭದ್ರಯ್ಯ ಅನ್ನೋ ಬಿಲ್ ಕಲೆಕ್ಟರು ಈತನಿಗೆ ಕರೆ ಮಾಡಿ ಹೇಳ್ತಾರೆ, ಅದೆಷ್ಟಿದೆಯೋ ಅಮೌಂಟು ತಗೊಂಬಂದು ಕೊಟ್ಬಿಡಿ ಇವಾಗ, ಆಮೇಲೆ ನೋಡ್ಕೊಳ್ಳೋಣ, ಆಮೇಲೆ ಮಾತಾಡ್ಕೊಳ್ಳೋಣ ಉಳ್ಕೆದು ಅಂತಂದರೆ ಅದರ ಅರ್ಥ ಬೇರೆ.
ಹೌದು, ಅದರ ಅರ್ಥ 50,000 ಕೊಡಿ ಅಂತ ಕೇಳಿರೋ ಆಡಿಯೋನ ನೀವಾಗಲೇ ಕೇಳಿದ್ದೀರಾ. ಇದರಲ್ಲಿ ಯಾರ್ಯಾರು ಪಾಲುದಾರರಿದ್ದಾರೆ, PDO ಸೇರಿದಂತೆ ಇನ್ಯಾವ ಅಧಿಕಾರಿಗಳಿಗೆ ಎಷ್ಟು ಪಾಲೋಗುತ್ತೆ ಅನ್ನೋದು ಬಹು ಮುಖ್ಯವಾಗಿದೆ. ಆದರೆ ಈ ಖಾತೆ ಮಾಡೋದಕ್ಕೆ EO ಏನು ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ.
ಮಾಹಿತಿ ಹಕ್ಕು ಹೋರಾಟಗಾರರ ಸಂಘ ಮತ್ತು ಇತರೆ ಪದಾಧಿಕಾರಿಗಳಿಂದ ಇಲ್ಲಿ ತಾಲೂಕು ಪಂಚಾಯಿತಿಯ ಮುಂಭಾಗ ಬೆಳಗ್ಗೆ ಸುಮಾರು 11 ಗಂಟೆಯಿಂದ ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಈ ನಿಟ್ಟಿನಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಕೆಲವೊಂದು ಕ್ಲಾರಿಫಿಕೇಷನ್ಸು ಕೊಡಬೇಕಾಗಿದೆ. ಮೊದಲನೇದಾಗಿ ಅವರ ಒಂದು ಬೇಡಿಕೆ, ಈ ಹಿಂದೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡಿರುವಂಥ ಅವರ ನ್ಯಾಯಾಲಯದ ಆದೇಶದಂತೆ ಖಾತಾ ಮಾಡಿಕೊಟ್ಟಿಲ್ಲ ಅಂತ. ಅದು ಗ್ರಾಮ ಠಾಣಾ ವಿಷಯವಾಗಿ ಅದು ಆರ್ಡರ್ ಆಗಿತ್ತು. ಅಲ್ಲಿರುವ ಪಂಚಾಯಿತಿ ಮೆಂಬರ್ಗಳು ವಿವಿಧ ವಿವಿಧ ಕಾರಣಗಳಿಂದ ಅದನ್ನು ಖಾತಾ ಮಾಡೋದಕ್ಕೆ ಒಪ್ಪಿಕೊಂಡಿರೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ಅದು ನ್ಯಾಯಾಲಯದ ಪ್ರಕರಣ ಆಗಿರೋದ್ರಿಂದ ಅದು ನ್ಯಾಯಾಲಯದಲ್ಲಿ ಆ ಪ್ರೊಸೀಜರ್ ಏನಿದೆಯೋ ಅದ್ರ ಪ್ರಕಾರನೇ ಆಗಬೇಕಾಗುತ್ತೆ. ಸೊ ಈಗ ನಾವು EO ಕೋರ್ಟಿಂದ ಏನು ಆರ್ಡರ್ ಮಾಡಿದಾರೋ ಅದಕ್ಕೆ ಅವರು ಖಾತಾ ಮಾಡ್ತಾರೆ. ಅದಕ್ಕೆ ಬಾಧಿತರಾದವರು ಸಂಬಂಧಿಸಿದ ಉಚ್ಚ ನ್ಯಾಯಾಲಯದಲ್ಲಿ ಅದಕ್ಕೆ ಬೇಕಾದ ಪರಿಹಾರವನ್ನು ಕಂಡುಕೋಬೋದು.
ಪಟೇಲ್ ಚನ್ನೇಗೌಡ ಎಂಬುವರು SC STಗಾಗಿ ಭೂಮಿಯನ್ನ ಬಿಟ್ಕೊಟ್ಟಿದ್ರು. ಅದ್ರ ಸಲುವಾಗಿ ಅವ್ರಿಗೆ 3 ನಿವೇಶನಗಳನ್ನ ನೀಡಲಾಗಿತ್ತು. ಅವರ ಖಾತೆನ ಅವ್ರಿಗೆ ಮಾಡಿಕೊಡ್ಬೇಕು ಅನ್ನೋದು ಈ ವಾದ ಆಗಿದೆ. ಆದರೆ ಈ ಸಂಬಂಧ ಗ್ರಾಮ ಪಂಚಾಯಿತಿಯ ಸದಸ್ಯರ ಮಾತು ಏನಿದೆ ಎಂಬುದನ್ನು ಕೇಳೋಣ ಬನ್ನಿ.
ಸರ್ಕಾರಿ ಪಾಠಶಾಲೆ ಹಾಗೂ ಸರ್ಕಾರಿ ಆಟದ ಮೈದಾನವನ್ನು ಇವರು ಅಕ್ರಮವಾಗಿ 100 80/100ನ ಖಾತೆ ಮಾಡಿಕೊಡೋಕ್ಕೆ ಆದೇಶ ಹೊರಡಿಸ್ತಾರೆ. PDO ಇದು ಯಾವುದೇ ಕಾರಣಕ್ಕೂ ಆದೇಶ ಮಾಡೋಕ್ಕೆ ಬರೋಲ್ಲ, ಇದು ಗ್ರಾಮ ಠಾಣದ ಜಾಗ ಅಂತೇಳಿ ನಾನು ಆದೇಶ ಮಾಡಲ್ಲ ಅಂತ ಹೇಳ್ತಾರೆ.
ಸೊ ಅದಕ್ಕೆ ಇವ್ರು ಬಂದ್ಬಿಟ್ಟು ಇ ಒ ಅವರು ಇದಾಗಿ ಮಾಡ್ತಾ ಇರ್ತಾರೆ. ಮತ್ತು ಸೂಕ್ತವಾದ ದಾಖಲೆಗಳು ಪ್ರತಿಯೊಂದು ಎಲ್ಲ ನಮ್ಮ ಕಡೆ ಇದೆ. ಅದು ಗ್ರಾಮ ಠಾಣ ಅಂತ ಇದಕ್ಕೆ ಅದನ್ನು ಸರ್ಕಾರಿ ಶಾಲೆಗೆ ಮತ್ತು ಗ್ರಾಮ ಠಾಣಕ್ಕೆ ಉಳಿಸ್ಕೊಡ್.
ಹೌದು, ಗ್ರಾಮ ಪಂಚಾಯಿತಿ ಸದಸ್ಯ ನವೀನ್ ಕುಮಾರ್ ಹೇಳೋ ರೀತಿ ಸರ್ಕಾರಿ ಶಾಲೆಯನ್ನ ಉಳಿಸ್ಬೇಕು ಅಂತಿದ್ದಾರೆ. ಆದರೆ ಅಂದು SC STಗಾಗಿ ಭೂಮಿ ನೀಡಿದ ಕುಟುಂಬಕ್ಕೂ ಕೂಡ ಸಹಾಯ ಮಾಡಲೇಬೇಕು. ಕಾನೂನಾತ್ಮಕವಾಗಿ ಈ ಎರಡು ಸಮಸ್ಯೆಗಳನ್ನ ಬಗೆಹರಿಸಬೇಕಾದಂತಹ EO ತಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋ ಕೆಲಸ ಮಾಡಬಾರ್ದು.